ಹಾಯ್, ಹಲೋ, ನಮಸ್ಕಾರ. Welcome to my YouTube channel. ಇವತ್ತು ನಾನು ನಿಮ್ಮನ್ನು 14ನೇ ಶತಮಾನಕ್ಕೆ ಕರ್ಕೊಂಡು ಹೋಗ್ತಾ ಇದ್ದೀನಿ. ಎಸ್, ಈಗ ನೀವಿಲ್ಲಿ ನೋಡ್ತಾ ಇರೋ ದೇವಸ್ಥಾನನೇ 10ನೇ ಶತಮಾನದಲ್ಲಿ ಕಟ್ಟೋದಕ್ಕೆ ಪ್ರಾರಂಭ ಮಾಡಿ 14ನೇ ಶತಮಾನದಲ್ಲಿ ಮುಕ್ತಾಯ ಆಗಿದೆ. ಇದನ್ನು ನೀವು ನೋಡಬೇಕು ಅಂದರೆ ರಾಜರಾಜಪುರಕ್ಕೆ ಬರಬೇಕು. ರಾಜರಾಜಪುರ ಅಂದರೆ ಕನ್ಫ್ಯೂಸ್ ಆಗಬೇಡಿ, ಈಗಿನ ತಲಕಾಡು. ಹೌದು, ಈ ದೇವಸ್ಥಾನನ ಕಟ್ಟುವಂಥ ಸಮಯದಲ್ಲಿ ಅಂದರೆ 10ರಿಂದ 14ನೇ ಶತಮಾನದ ಸಮಯದಲ್ಲಿ ತಲಕಾಡಿನ ಹೆಸರು ರಾಜರಾಜಪುರ ಆಗಿತ್ತು. ಇದರ ಇತಿಹಾಸನ ಮುಂದೆ ಹೇಳ್ತಾ ಹೋಗ್ತೀನಿ. ಈಗ ನಾವು ನೋಡ್ತಾ ಇರೋವಂಥ ದೇವಸ್ಥಾನ ವೈದ್ಯನಾಥೇಶ್ವರ ದೇವಸ್ಥಾನ. ಇದು ಶಿವನ ದೇವಸ್ಥಾನ. ಇದರ ಸುತ್ತ ನಾವು ಅಲ್ಲಲ್ಲಿ ಮಂಟಪಗಳನ್ನು ನೋಡ್ಬೋದು, ಹಾಗೆಯೇ ಲಿಂಗಗಳು ಕೂಡ ಇದೆ. ಪಂಚಲಿಂಗ ದೇವಾಲಯಗಳಲ್ಲಿ ಇದು ಕೂಡ ಒಂದು. ಹಾಗೆಯೇ ಇಲ್ಲಿರುವಂತಹ ಮಣ್ಣು, ಗಾಳಿ, ನೀರಿಗೆ ಕಾಯಿಲೆಯನ್ನು ವಾಸಿ ಮಾಡುವಂತಹ ಶಕ್ತಿ ಇದೆ ಅನ್ನೋದನ್ನು ಮೂಲವಾಗಿಟ್ಕೊಂಡು ಈ ದೇವಾಲಯಕ್ಕೆ ವೈದ್ಯನಾಥೇಶ್ವರ ಅಂತ ಹೆಸರಿಟ್ಟಿದ್ದಾರೆ. ನಾವು ದೇವಸ್ಥಾನಕ್ಕೆ ಫಸ್ಟ್ ಎಂಟರ್ ಆದಾಗ ಇದೊಂದು ಚಿಕ್ಕ ಗುಡಿಯನ್ನು ನೋಡಬಹುದು. ಇದು ಕೂಡ ಕಲ್ಲಿನಿಂದನೇ ನಿರ್ಮಾಣ ಆಗಿರುವಂಥದ್ದು. ಬನ್ನಿ ಮುಂದೆ ನೋಡ್ತಾ ಹೋಗೋಣ. ಇದರ ಇತಿಹಾಸ ತುಂಬಾ ಇದೆ. ಒಂದೊಂದು ಕಲ್ಲು ಕೂಡ ಒಂದೊಂದು ಕಥೆಯನ್ನು ಹೇಳುತ್ತೆ, ಒಂದೊಂದು ಕೆತ್ತನೆ ಕೂಡ ಒಂದೊಂದು ಇತಿಹಾಸ ಇದೆ. ಇಡೀ ದೇವಸ್ಥಾನ ಸಂಪೂರ್ಣವಾಗಿ ಕಲ್ಲಿನಿಂದನೇ ನಿರ್ಮಾಣ ಆಗಿರುವಂಥದ್ದು. ನೀವಿಲ್ಲಿ ಗಮನಿಸಿದ್ರೆ ಬಾಗಿಲ ಎಡಬಲದಲ್ಲಿ ದ್ವಾರಪಾಲಕರ ವಿಗ್ರಹಗಳನ್ನು ಗಮನಿಸ್ಬೋದು. ಇದರ ಇತಿಹಾಸ ಇಲ್ಲಿಂದನೇ ಪ್ರಾರಂಭ ಆಗುತ್ತೆ. ನೀವಿಲ್ಲಿ ಗಮನಿಸಿದ್ರೆ ಅಲ್ಲಿ ಎರಡು ರಿಂಗ್ಗಳ ಥರ ನೇತಾಡ್ತಿರೋದನ್ನು ಗಮನಿಸ್ಬೋದು. ಇದು ಈ ದೇವಸ್ಥಾನವನ್ನು ಕಟ್ಟಿರುವಂತಹ ವಂಶಸ್ಥರ ಗುರುತಿಗಾಗಿ ಮಾಡಿಸಿರುವಂಥದ್ದು. ಅದು ಕೂಡ ಕಲ್ಲಿನಿಂದನೇ ಮಾಡಿರುವಂಥದ್ದು. ಕ್ಷಮಿಸಿ, ಇಲ್ಲಿ ಕ್ಯಾಮ್ರಾನ ಆಫ್ ಮಾಡಿ ಅಂತ ಹೇಳಿದ್ರು, ಹಾಗಾಗಿ ನಾನು ಕ್ಯಾಮ್ರಾ ಆಫ್ ಮಾಡಬೇಕಾಯಿತು. ದೇವಸ್ಥಾನದ ಪಕ್ಕದಲ್ಲಿ ಈ ರೀತಿ ಮಂಟಪಗಳನ್ನು ನಾವು ನೋಡಬಹುದು. ಈ ದೇವಸ್ಥಾನದ ನಿರ್ಮಾಣ ಆಗಿರುವಂಥದ್ದು 10ರಿಂದ 14ನೇ ಶತಮಾನದಲ್ಲಿ. ಆ ಸಮಯದಲ್ಲಿ ಗಂಗರು ಮತ್ತು ಚೋಳರ ಆಳ್ವಿಕೆ ಇತ್ತು. ಮೊದಲು ಗಂಗರ ಆಳ್ವಿಕೆ ಇತ್ತು, ನಂತರ ಚೋಳರ ಆಳ್ವಿಕೆ ಬಂತು. ಹಾಗಾಗಿ ಈ ದೇವಸ್ಥಾನ ಗಂಗರು ಮತ್ತು ಚೋಳರು ಇಬ್ಬರ ಶಿಲ್ಪಕಲೆಯನ್ನು ಕೂಡ ಹೊಂದಿದೆ. ಮುಖ್ಯವಾಗಿ ದ್ರಾವಿಡ ಶೈಲಿಯಲ್ಲಿ ನಿರ್ಮಾಣ ಆಗಿರುವಂತಹ ದೇವಸ್ಥಾನ. ನೀವಿಲ್ಲಿ ಒಂದೊಂದು ಕಲ್ಲುಗಳ ಮೇಲಿರುವಂತಹ ಶಿಲ್ಪಕಲೆಗಳನ್ನು ಗಮನಿಸ್ಬೋದು. ಒಂದೊಂದು ಕೂಡ ವಿಭಿನ್ನವಾಗಿದೆ. ಇಲ್ಲಿ ಸುತ್ತಲೂ ಕೂಡ ನಾವು ಶಿವ, ವಿಷ್ಣು, ನಟರಾಜ, ಕಾಳಿ, ದುರ್ಗೆ ಈ ರೀತಿ ತುಂಬ ವಿಭಿನ್ನವಾದ ಕೆತ್ತನೆಗಳನ್ನು ನಾವು ನೋಡಬಹುದು. ಹಾಗೆಯೇ ಇಲ್ಲಿ ನೋಡಿದ್ರೆ ನೀವು, ಇಲ್ಲಿ ಮುಂಚೆ ಮಂಟಪಗಳಿತ್ತು ಅನ್ಸುತ್ತೆ, ಈಗ ಇಲ್ಲ. ಇಲ್ಲಿ 3 ಶಿವಲಿಂಗಗಳನ್ನು ನೋಡ್ಬೋದು. ಹಾಗೆಯೇ ಪಕ್ಕದಲ್ಲಿ ಗಣೇಶನ ದೇವಸ್ಥಾನ ಇದೆ. ಈ ದೇವಸ್ಥಾನದ ಹಿಂದೆ ಈ ರೀತಿ ಮಂಟಪದ ಥರ ಮಾಡಿದ್ದಾರೆ. ಹಿಂದೆ ಜನಗಳಿಗೆಲ್ಲ ಕೂರೋದಕ್ಕೆ ಅನುಕೂಲ ಆಗಲಿ ಅಂತ ಮಾಡಿಸಿದ್ದಾರೆ ಅನ್ಸುತ್ತೆ ಇದು. ಬನ್ನಿ, ಆಗಿನ ಕಾಲದ ಗಣೇಶನ ವಿಗ್ರಹ ಹೇಗಿದೆ ಅಂತ ನೋಡೋಣ. ಮಂಟಪ ಎಲ್ಲ ಪೂರ್ತಿ ಖಾಲಿ ಇದೆ. ಇಲ್ಲಿ ಒಂದು ತೇರ್ ನಿಲ್ಲಿಸಿದ್ದಾರೆ ಅಷ್ಟೇ. ಎಸ್, ನನಗೆ ಈ ಗೊಂಬೆಗಳು ಕಣ್ಣಿಗೆ ಬಿತ್ತು. ನನಗನ್ಸುತ್ತೆ ಇದು ಜಾತ್ರೆಗಳಲ್ಲಿ ಈ ಗೊಂಬೆಗಳನ್ನ ಮುಖಕ್ಕೆ ಹಾಕ್ಕೊಂಡು ಓಡಾಡ್ತಾರಲ್ವ, ಆ ಗೊಂಬೆಗಳನ್ಸುತ್ತೆ ನನಗಿದು. ನೀವು ಹಿಂದೆ ಗಮನಿಸಿದ್ರೆ ಚಿಕ್ಕ ಚಿಕ್ಕದಾಗಿ ಕೊಠಡಿಗಳ ಥರ ಇದೆ. ಇಲ್ಲಿ ಕೂಡ ದೇವರನ್ನ ಕೂರ್ಸೋದಕ್ಕೆ ಮಾಡಿದ್ರು ಅಂತ ಅನ್ಸುತ್ತೆ. ನೋಡಿ, ಇಲ್ಲಿನ ಕಲ್ಲುಗಳ ಕೆತ್ತನೆ ಹೇಗಿದೆ ಅಂತ. ಇದೆಲ್ಲ ಆಲ್ಮೋಸ್ಟ್ ಸಿಮಿಲರೇ ಇದೆ. ಎಲ್ಲ ಕಲ್ಲುಗಳ ಕೆತ್ತನೆ ಕೂಡ ಸಿಮಿಲರೇ ಇದೆ. ಈ ಕಲ್ಲ ಮೇಲೆ ಮಾಡಿರುವಂತಹ ಈ ಕೆತ್ತನೆಯನ್ನು ಒಂದ್ಸಲ ಗಮನಿಸಿ ಹೇಗಿದೆ ಅಂತ. ಇಲ್ಲಿ ಬಳಸಿರುವಂಥ ಕಲ್ಲು ಇದೆಲ್ಲ ಎಷ್ಟು ಅದ್ಭುತವಾಗಿದೆ ಅಂತ ಅನಿಸುತ್ತೆ. ಇಲ್ಲಿ ನೋಡಬೇಕಾದ್ರೆ ನನಗೆ ಒಂದು ವಿಗ್ರಹ ಕಣ್ಣಿಗೆ ಬಿತ್ತು. ಬನ್ನಿ ತೋರಿಸ್ತೀನಿ ಹೇಗಿದೆ ಅಂತ. I think ಈ ವಿಗ್ರಹ ಸ್ವಲ್ಪ ಮೂಲ ಆಗಿದೆ ಅಂತ ಅನಿಸುತ್ತೆ, ಹಾಗಾಗಿ ಇಲ್ಲಿಟ್ಟಿದ್ದಾರೆ. ಆದರೂ ಕೂಡ ಇವುಗಳಿಗೆಲ್ಲ ಸಾವಿರಾರು ವರ್ಷದ ಇತಿಹಾಸನೇ ಇರುತ್ತೆ. ಇಲ್ಲಿ ನೋಡಿ, ಒಂದೊಂದು ಕೆತ್ತನೆನೂ ಕೂಡ ಒಂದೊಂದು ರೀತಿ ಇದೆ. ಹೊರ್ಗಡೆಯಿಂದ ನೋಡೋದಕ್ಕೆ ದೇವಸ್ಥಾನ ಈ ರೀತಿ ಕಾಣಿಸುತ್ತೆ. ಮೈ ಗಾಡ್, ಆಗಿನ ಕಾಲದಲ್ಲಿ ಯಾವುದೇ ಟೆಕ್ನಾಲಜಿ ಇಲ್ಲದೆ ಇಷ್ಟು ಅದ್ಭುತವಾಗಿ ಕೆತ್ತನೆ ಮಾಡಿದ್ದಾರೆ ಅಂದರೆ ಅವರೆಲ್ಲ ನಿಜವಾಗ್ಲೂ ಗ್ರೇಟ್. ಎಷ್ಟೋ ಶತಮಾನಗಳಾದರೂ ಕೂಡ ಇನ್ನೂ ನಮಗೆ ನೋಡೋದಕ್ಕೆ ಸಿಗ್ತಾ ಇದೆ ಅಂತಂದರೆ ನಾವು ಈ ರೀತಿ ಸಮಯಗಳಲ್ಲಿ ಅವ್ರನ್ನೆಲ್ಲ ನೆನಪಿಸ್ಕೊಳ್ಳೇಬೇಕು. ನೋಡಿ, ಒಂದೊಂದು ಕೆತ್ತನೆ ಕೂಡ ಎಷ್ಟು ವಿಭಿನ್ನವಾಗಿದೆ ಅಂತ. ಅಷ್ಟು ಶತಮಾನಗಳ ಹಿಂದೆ ಯಾವುದೇ ಟೆಕ್ನಾಲಜಿ ಇಲ್ಲದೆ ಎಷ್ಟು ಅದ್ಭುತವಾಗಿ ಮಾಡಿದ್ದಾರೆ ನೋಡಿ. ಮೇಲೆ ಇರುವಂಥ ಮೇಲ್ಛಾವಣಿ ಇರ್ಬೋದು, ಅಥವಾ ಕೆಳಗಡೆ ಮೇಲೆಯಿಂದ ಬರುವಂಥ ನೀರು ಹೋಗೋದಕ್ಕೆ ಮಾಡಿರೋ ವಿಧಾನ ಇರ್ಬೋದು, ಒಂದೊಂದು ಕೂಡ ಎಷ್ಟು ನೀಟಾಗಿ ಮಾಡಿದ್ದಾರೆ.
ಆಗಿನ ಶತಮಾನದಲ್ಲಿ ಸುಮಾರು 30 ಇದೇ ರೀತಿಯ ದೇವಸ್ಥಾನಗಳನ್ನು ನಿರ್ಮಾಣ ಮಾಡಿದಾರಂತೆ. ಹಾಗಾದರೆ ಆ ದೇವಸ್ಥಾನಗಳೆಲ್ಲ ಏನಾಯಿತು? ಹಾಗೆಯೇ ಇಲ್ಲಿ ಸಿಕ್ಕಿರುವಂಥ ಶಾಸನಗಳಲ್ಲಿ ಹಲವಾರು ರಾಜವಂಶಸ್ಥರು ಆಳ್ವಿಕೆ ಮಾಡಿರುವಂತಹ ಉಲ್ಲೇಖಗಳಿದೆ. ಹಾಗಾದರೆ ಯಾವೆಲ್ಲ ರಾಜವಂಶಸ್ಥರು ಆಳ್ವಿಕೆ ಮಾಡಿದ್ದಾರೆ? ರಾಜರಾಜಪುರ ಅಂತ ಇದ್ದ ಹೆಸರು ತಲಕಾಡು ಹೇಗಾಯಿತು? ಈ ಎಲ್ಲ ಪ್ರಶ್ನೆಗಳಿಗೆ ನಾನು ಮುಂದಿನ ವಿಡಿಯೋದಲ್ಲಿ ಉತ್ತರ ಕೊಡ್ತೀನಿ. ಸೊ ಪಾರ್ಟ್ 2 ವಿಡಿಯೋಗೋಸ್ಕರ ವೆಯ್ಟ್ ಮಾಡಿ. ಇದೇ ರೀತಿ ಇತಿಹಾಸದ ವಿಡಿಯೋಸ್ಗೆ ನನ್ನ ಯೂಟ್ಯೂಬ್ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಸಪೋರ್ಟ್ ಮಾಡಿ. ಈ ವಿಡಿಯೋ ನೋಡಿದ್ದಕ್ಕೆ thank you. ಮುಂದಿನ ವಿಡಿಯೋದಲ್ಲಿ ಸಿಗೋಣ. Take care, bye.